ಹಾಯ್ ಹಲೋ ನಮಸ್ಕಾರ guys, welcome back to my new vlog guys. ಇವತ್ತು ಮಂತ್ರಾಲಯ ಹೋಗ್ತಾ ಇದೀವಿ ಗೈಸ್. ತಂಬೆಲಲ್ಲಿ ನೋಡಿರ್ತೀರಾ. ಈಗ 6:30 ಆಗಿದೆ ಗೈಸ್. ರೆಡಿ ಆಗಿದ್ದೀವಿ, ಸ್ನಾನ ಎಲ್ಲ ಮಾಡಿ ಇವಾಗ ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಒಂದು 7:30ಗೆ ಹೊರ್ತೀವಿ ಗೈಸ್. ಅಪ್ಪ ಎಲ್ಲ ಐರನ್ ಮಾಡ್ತಾಯಿದ್ದಾರೆ, ಬಟ್ಟೆ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಮಾಡಾದ್ಮೇಲೆ ಪ್ಯಾಕ್ ಮಾಡ್ಕೊಂಡು ಹೊರ್ತೀವಿ ಗೈಸ್. ಗೈಸ್ ಇವಾಗ ಪ್ಯಾಕೆಲ್ಲ ಆಯಿತು ಲಗೇಜು, ಇನ್ನೇನು ಹೊರ್ತೀವಿ ಗೈಸ್. ಔಟ್ಫಿಟ್ ಹೆಂಗಿದೆ? ಪ್ಯಾಕ್ ಆಯಿತು, ಈಗ ಹೊಡ್ತೀವಿ ಗೈಸ್. ವ್ಲಾಗರ್ ಅಮ್ಮ, ವ್ಲಾಗರ್ ವ್ಲಾಗರ್. ನೋಡಿ ಗೈಸ್, ನಮ್ಮ ಚಿಲ್ಕ ಹಾಕ್ತಾಯಿದ್ದಾರೆ.
ಕಿವಿಗೆ ಹತ್ತಿನೇ ಇಟ್ಕೊಂಡಿಲ್ಲ.
ಗೈಸ್ ಇವಾಗ BMTC bus ಹತ್ತಿ ಮೆಜೆಸ್ಟಿಕ್ ಹೋಗ್ತಾ ಇದ್ದೀವಿ, ಮಂತ್ರಾಲಯ ಬಸ್ ಹತ್ತಕ್ಕೆ. ಇವಾಗ ಮೆಜೆಸ್ಟಿಕ್ ಹೋಗಿ ಅಲ್ಲಿ ಊಟ ಮಾಡ್ಕೊಂಡು ಸೀದಾ ಮಂತ್ರಾಲಯ ಬಸ್ ಹತ್ತೀವಿ ಗೈಸ್. ಗೈಸ್ ಇವಾಗ 8:30ಗೆ ಮೆಜೆಸ್ಟಿಕ್ ರೀಚ್ ಆದ್ವಿ. ರೀಚ್ ಆಗಿ ಇವಾಗ ಊಟ ಮಾಡೋಕೆ ಬಂದ್ವಿ ಗೈಸ್. ನೋಡಿ ಹೋಟೆಲ್ ಗೈಸ್. ಇವಾಗ ಮೆಜೆಸ್ಟಿಕ್ ಬಂದಿದ್ದೀವಿ. ಮೆಜೆಸ್ಟಿಕಲ್ಲಿ ನಿಂತಿದ್ದೀವಿ ಗೈಸ್. ಬಸ್ ವೇಟ್ ಮಾಡ್ತಾ ಇದೀವಿ. 10:30ಗೆ ಬರುತ್ತಂತೆ ಗೈಸ್, ಇನ್ನೂ ಲೇಟ್ ಆಗಿದೆ. ಒಂದು ಹೋಗ್ಬಿಟ್ಟಿದೆ ಬಸ್ಸು, ಅದಕ್ಕೆ ಇಲ್ಲೇ ಕಾಯ್ತಾ ಇದ್ದೀವಿ. ಜನ ಇದ್ದಾರೆ ಗೈಸ್ ತುಂಬ, ಎಲ್ಲ ಮಂತ್ರಾಲಯಕ್ಕೆ ಹೋಗೋರೆ ಜಾಸ್ತಿ ಇದ್ದಾರೆ. ನೋಡ್ಬೇಕು ಗೈಸ್ ಸೀಟ್ ಸಿಗುತ್ತಾ ಏನೋ ಅಂತ. ಗೈಸ್ ಫೈನಲಿ ನಮಗೆ ಬಸ್ ಸಿಕ್ತು ಗೈಸ್. ತುಂಬ ರಿಸ್ಕ್ ಗೈಸ್ ಬಸ್ ಸಿಗೋಕ್ಕೆ. ಎಲ್ಲ ರಿಸರ್ವೇಷನ್ ಮಾಡ್ತಾರೆ, ಬಸ್ ಇದೆ ಎಲ್ಲ ರಿಸರ್ವೇಷನ್ ಗೈಸ್. ಅದಕ್ಕೆ ನಾವು ಫೈನಲಿ ನಮಗೆ ಬಸ್ ಸಿಕ್ಕಿದೆ, ಹೋಗ್ತಾ ಇದ್ದೀವಿ ಗೈಸ್. ರೀಚ್ ಆಗೋಕೆ 5 ಗಂಟೆ ಆಗುತ್ತಂತೆ. ನೋಡ್ಬೇಕು ಗೈಸ್ ಏನಾಗುತ್ತೆ ಅಂತ. ಫುಲ್ಲು ರಶ್ ಇದೆ ಗೈಸ್. ಮಂತ್ರಾಲಯಕ್ಕೆ ಹೋಗೋರು ಯಾರಾದರೂ ಇದ್ದರೆ ರಿಸರ್ವೇಷನ್ ಮಾಡ್ಕೊಂಡು ಹೋಗಿ ಗೈಸ್. ಸುಮ್ಮನೆ ಹಂಗೆ ಬರೋಕೆ ಹೋಗ್ಬೇಡಿ, ತುಂಬ ಪ್ರಾಬ್ಲಮ್ ಆಗುತ್ತೆ ಗೈಸ್. ನಮಗೆ ಫೈನಲಿ ಸಿಕ್ತು, ಫ್ಯಾಮಿಲಿ ಪಾಸ್ ಇರೋದ್ರಿಂದ ಹೋಗ್ತಾ ಇದೀವಿ.
ಗೈಸ್, ಈಗ ಆಂಧ್ರಾಗೆ ಬಂದಿದ್ದೀವಿ, ರೀಚ್ ಆಗಿದ್ದೀವಿ. ಆಂಧ್ರ ಟೋಲ್ ಇದೀವಿ, ಹೈವೇ ಗೈಸ್, ಏನೂ ಕಾಣಿಸ್ತಾ ಇಲ್ಲ. ಕತ್ಲೆ. ಹೋಗ್ತಿದ್ದೀವಿ ಗೈಸ್. ಒಂದು ನಿದ್ದೆ ಆಗಿದೆ. 3 ಅವರ್ಸಲ್ಲಿ ರೀಚ್ ಆಗ್ತೀವಿ ಗೈಸ್. ಗೈಸ್, ಪಕ್ಕದಲ್ಲಿ ತುಂಬ ಮಾತಾಡ್ತಾಯಿದ್ರು ಗೈಸ್ ಯಾರೋ, ಅದಕ್ಕೆ ನಿದ್ದೆನೇ ಬರ್ತಾ ಇರಲಿಲ್ಲ. ಹಂಗೆ ಎಷ್ಟೊತ್ತವರೆಗೂ ಹಂಗೆ ಇದ್ದೆ, ಹಂಗೆ ಎದ್ದುಕೊಂಡೇ ಇದ್ದೆ. ಆಮೇಲೆ ಲೈಟ್ ಆಫ್ ಮಾಡ್ತಾರೆ ಗೈಸ್, ಆಮೇಲೆ ನಿದ್ದೆ ಬರುತ್ತೆ, ಮಲ್ಕೊತೀನಿ ಗೈಸ್. Guys, good morning. 6:30 ಆಗಿದೆ. ಫೈನಲ್ ರೀಚ್ ಆಗಿದ್ದೀವಿ ಗೈಸ್ ಮಂತ್ರಾಲಯಕ್ಕೆ. ರೂಮ್ ಹುಡುಕ್ತಾ ಇದೀವಿ ಗೈಸ್, ರೂಮೇ ಸಿಗ್ತಾ ಇಲ್ಲ. ಎಲ್ಲ ಕಡೆ ಎಲ್ಲ ಕಾಸ್ಟ್ಲಿ ಅಂತವ್ರೆ ಗೈಸ್. ಅದೇ ಎಲ್ಲ ಒಳ್ಳೆ ಕಡೆ ನೋಡ್ಕೊಂಡು ರೂಮ್ ಮಾಡಬೇಕು, ಬಕ್ರ ಆಗಬಾರ್ದು ಗೈಸ್. ಸುಮ್ಮನೆ ಎಷ್ಟು 3 ಅವರ್ಗೆ 2,000 ರೂಪಾಯಿ, 2,500 ರೂಪಾಯಿ ಹೇಳ್ತಾರೆ. ಅದೇ ಗೈಸ್, ಒಂದು ಸ್ವಲ್ಪ ಹೊತ್ತು ನೋಡಿ ಒಳ್ಳೆ ರೂಮ್ ಮಾಡಿ ದರ್ಶನ. ಗೈಸ್, ಫೈನಲಿ ರೂಮ್ ಸಿಕ್ಕಿದೆ ಗೈಸ್. ಬರೀ 3 ಅವರ್ಸ್ಗೆ ಫ್ರೆಶ್ ಅಪ್ ಆಗೋಕ್ಕೆ 500 ಗೈಸ್. ಒಬ್ರಿಗೆ 150ನೇ ಏನೋ ಗೈಸ್ ಒಂದು ಹೆಡ್ಗೆ. ತುಂಬ ಕಾಸ್ಟ್ಲಿ ಗೈಸ್, ರೂಮೆಲ್ಲ ತುಂಬ ಕಾಸ್ಟ್ಲಿ. ನೋಡಿ, ಬರೀ ಫ್ರೆಶ್ ಅಪ್ ಆಗೋಕ್ಕೆ 500, 600, 600 ಕೊಡ್ತಾಯಿದ್ದೀವಿ. ಮತ್ತು ಬಿಸಿನೀರೇನು ಇರಲ್ಲ ಗೈಸ್. ಸುಮ್ಮನೆ ನೋಡಿ, ಸಿಂಪಲ್ ಆಗಿದೆ ರೂಮು. ಅದೇ ಗೈಸ್, ಇವಾಗ ಫ್ರೆಶ್ ಅಪ್ ಆಗಿ ದರ್ಶನಕ್ಕೆ ಹೋಗ್ತೀವಿ. ಆಮೇಲೆ ಸಿಗ್ತೀನಿ ಗೈಸ್. ಹೋಗ್ತಾ ದಾರಿಲಿ ಈ ಥರ ಬಟ್ಟೆ ಇಕ್ಸ್ಕೊಳ್ಳಿ ಗೈಸ್. ಬಟ್ಟೆ ಇಕ್ಸ್ಕೊಂಡು ರಾಯರ ದರ್ಶನ ಮಾಡಿ ಗೈಸ್. ಗೈಸ್, ಇವಾಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಗೈಸ್. ಅದೇ ಜನ ಇದ್ದಾರೆ, ಅಷ್ಟೊಂದೇನಿಲ್ಲ. ಇಲ್ಲಿ ಸೌಂಡ್ ಕೇಳ್ತಾ ಇಲ್ಲ, ಇಲ್ಲಿ ಸ್ಪೀಕರ್ ಏನು ಹಾಕ್ಬಿಟ್ಟಿದ್ದಾರೆ, ತುಂಬ ಸೌಂಡ್ ಆಗಿದೆ. ಇವಾಗ ಬಂದಿದೆ ಗೈಸ್. ನೋಡಿ, ನಮ್ಮಮ್ಮ ಬೈತಾ ಇದೀರಿ ಗೈಸ್.
ಎಲ್ಲ ಇಲ್ಲಿ ಮಾಮ ಇರ್ತಾರೆ ಗೈಸ್, ಇಕ್ಸ್ಕೊಳ್ಳಿ, ಇಕ್ಸ್ಕೊಂಬಿಟ್ಟು ಹೋಗಿ ದರ್ಶನಕ್ಕೆ. ಚೆನ್ನಾಗಿದ್ದಾರೆ ಗೈಸ್, ಚೆನ್ನಾಗಿದ್ದಾರೆ. ಅದೇ ಸೌಂಡು ಗೈಸ್, ಅಲ್ಲೇನೋ ಸೌಂಡ್ ಹಾಕಿದ್ದಾರೆ ಗೈಸ್. ಈಗ ದರ್ಶನಕ್ಕೆ ಹೋಗ್ತಾ ಇದೀವಿ, ಲೈನಲ್ಲಿ ನಿಂತಿದ್ದೀವಿ. ನೋಡಿ ಎಷ್ಟು ಜನ ಹಾಕಿದ್ದಾರೆ ಗೈಸ್. ಇವಾಗ ದರ್ಶನ ಎಲ್ಲ ಮುಗೀತು ಗೈಸ್. ತುಂಬ ರಶ್ ಇದ್ದಾರೆ. ಇದು ಥರ್ಸ್ಡೇ ಅಲ್ವಾ ಗೈಸ್, ಅದರಿಂದ ತುಂಬ ರಾಯರು ದರ್ಶನ ಪಡೆಯಕ್ಕೆ ಬಂದಿದ್ದಾರೆ. ಅಲ್ಲಿರೋ ಲೋಕಲ್ಸೇ ಜಾಸ್ತಿ ಬಂದಿರೋರು ಗೈಸ್. ತುಂಬ ಜನ ಅಂದರೆ ತುಂಬ ಜನ ಇದ್ದಾರೆ, ತುಂಬ ಕ್ರೌಡ್ ಇದೆ. ಆದರೂ ಆರಾಮಾಗಿ ಆಗುತ್ತೆ ಗೈಸ್ ದರ್ಶನ. ಎಲ್ಲ ಫ್ಯಾಮಿಲಿ ಜೊತೆ ವಿಸಿಟ್ ಮಾಡಿದ್ದೀವಿ ಗೈಸ್, ಒಂದು ಪಾಸಿಟಿವ್ ವೈಬ್ ಬರುತ್ತೆ. ನಾವು ಗುರುವಾರ ಬಂದಿದ್ದು ನಮಗೆ ತುಂಬ ಖುಷಿ ಆಯಿತು ಗೈಸ್. ಇವಾಗ ತುಂಗಾ ನದಿ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲೇ ಮುಂದೆ ಹೋಗ್ಬೇಕು ತುಂಗಾ ನದಿಗೆ. ನೋಡಿ, ಈ ಕಡೆ ಮುಂದೆ ಹೋಗ್ಬೇಕು. ಇಲ್ಲಿ ದೇವರಿದೆ ಗೈಸ್. ಇಲ್ಲಿ ದೇವ್ರ ಆಶೀರ್ವಾದ ತಗೊಂಡು ಆ ಕಡೆ ಇದ್ರ ಹತ್ರ ಹೋಗ್ಬೇಕು ತುಂಗಾ ನದಿ ಹತ್ರ. ಇಲ್ಲ ಇಲ್ಲ.
ಅಣ್ಣ, ದೀಪ ಹಚ್ಚಣ್ಣ, ಒಳ್ಳೇದು. ಹುಣ್ಣಿವಾದ ದೀಪ ಹಚ್ಚಬೇಕು ಅಣ್ಣ, ತಗೋಣ.
ನೋಡಿ ಗೈಸ್, ತುಂಗಾ ನದಿ ಇಲ್ಲಿ ನೀರಿಲ್ಲ ಅಷ್ಟೊಂದು. ಮುಂಚೆ ಎಲ್ಲ ನೀರಿತ್ತು ಗೈಸ್, ಇವಾಗ ನೀರಿಲ್ಲ. ಜನ ಎಲ್ಲ ಆ ಕಡೆ ಹೋಗ್ತಾ ಇದ್ದಾರೆ, ನೀರಿಲ್ಲ ಗೈಸ್. ಸ್ವಲ್ಪ ಎಲ್ಲ ಇದು ಮಾಡ್ತಾ ಇದ್ದಾರೆ.
ಭಕ್ತರು ದರ್ಶನದ ಸಮಯದಲ್ಲಿ ಕ್ಯೂ ಲೈನ್ಗಳಲ್ಲಿ, ಪ್ರಾಕಾರಗಳಲ್ಲಿ ತಮ್ಮ ಬೆಲೆ ಬಾಳುವ ವಸ್ತುಗಳ
ಎಲ್ಲ ಆ ಕಡೆ ಹೋಗ್ತಾ ಇದ್ದಾರೆ ಗೈಸ್ ತುಂಗಾ ನದಿಗೆ. ಇಲ್ಲ ಅನ್ಸುತ್ತೆ ನೀರು.
ಜಾಗ್ರತೆಯಿಂದ ನೋಡಿಕೊಳ್ಳಬೇಕು. ಭಕ್ತರು ತಮ್ಮ ಬೆಲೆ ಬಾಳುವ ವಸ್ತುಗಳ ಬಗ್ಗೆ, ಮನಿ ಪರ್ಸ್, ವ್ಯಾನಿಟಿ ಬ್ಯಾಗ್, ಸೆಲ್ ಫೋನ್ಗಳ ಬಗ್ಗೆ, ಚಿಕ್ಕ ಮಕ್ಕಳ ಬಗ್ಗೆ ಜಾಗ್ರತೆಯಿಂದ ನೋಡಿಕೊಳ್ಳಬೇಕು. ಭಕ್ತರು ತಮ್ಮ
ನೋಡಿ, ಈ ಥರ ಕ್ಯಾಮಲ್ ರೈಡ್ ಎಲ್ಲ ಇರುತ್ತೆ.
మనీ పర్స్, వ్యానిటీ బ్యాగ్, సెల్ ఫోన్ల గురించి జాగ్రత్తగా చూసుకోగలరు.
ತುಂಗಾ ನದಿಲಿ ಫಸ್ಟ್ ಈಗೆಲ್ಲ ಮುಂಚೆ ಎಲ್ಲ ನೀರಿತ್ತಂತೆ ಗೈಸ್, ಇವಾಗೆಲ್ಲ ಕಮ್ಮಿ ಆಗಿಬಿಟ್ಟಿದೆ ನೀರು. ಬಿಸಿಲಲ್ವಾ ಗೈಸ್, ಅದಕ್ಕೆ ಕಮ್ಮಿ ಆಗಿಬಿಟ್ಟಿದೆ. ಇಲ್ಲಿದೆ ಗೈಸ್, ಗಲೀಜಾಗ್ಬಿಟ್ಟಿದೆ ನೀರೆಲ್ಲ. ಅದಕ್ಕೋಸ್ಕರ ಏನು ಇದು ಮಾಡ್ಕೊಳಕ್ಕೆ ಹೋಗ್ತಾಯಿಲ್ಲ ಗೈಸ್. ಹೋಗ್ಬೇಕಂತೆ ಗೈಸ್ ಆ ಕಡೆ, ಅಲ್ಲಿದೆಯಲ್ಲ ಆ ಕಡೆ ಫುಲ್ಲು, ಆ ಕಡೆ ಲಾಂಗ್ ಹೋಗ್ಬೇಕಂತೆ. ಒಂದು 5 ಕಿಲೋಮೀಟರ್ಸ್ ಏನೋ ಇದೆ ಅಂತೆ ಗೈಸ್, ನಡ್ಕೊಂಡು ಹೋಗ್ಬೇಕಂತೆ. ಅದಕ್ಕೆ ಗೈಸ್ ಇಲ್ಲೇನೋ ಇವಾಗ ತುಂಗಾ ನದಿ ಹತ್ರ ಹೋಗ್ತಾಯಿಲ್ಲ. ಹೀಗೆ ದೇವಸ್ಥಾನ ಮುಂದೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಹೋಗ್ತೀವಿ ಗೈಸ್. ದರ್ಶನ ಆಗಿದೆ ಇಲ್ಲ ನೋಡಿ ಇಲ್ಲಿ ಆನೆ ಲದ್ದಿ, ಆನೆ ಲದ್ದಿ, ಆನೆ ಇದೆ ಗೈಸ್. ಇಲ್ಲಿ ಎಲ್ಲಿದೆ ಅಂತ ಗೊತ್ತಿಲ್ಲ. ನೋಡಿ ಗೈಸ್, ಮುಂಚೆ ಎಲ್ಲ ನೀರಿತ್ತಂತೆ, ಇವಾಗ ನೀರಿಲ್ಲ. ಹೋಗ್ತೀವಿ ಗೈಸ್, ಏನೂ ಮಾಡೋಕ್ಕಾಗಲ್ಲ, ಸೀದಾ ಅಲ್ಲೇ ಹೋಗ್ತೀವಿ ಗೈಸ್. ನೀರಿಲ್ಲ, ನೀರಿಲ್ವಂತೆ ಕಣ.
ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇದೆ ಮಾತಿಗೆ. ಹೊಸ ಭಾಷೆಯಿದು, ರಸ ಕಾವ್ಯವಿದು, ಇದ ಹಾಡಲು ಕವಿ ಬೇಕೆ? ನಗುವ.
ಇಲ್ಲೇ ದೇವಸ್ಥಾನ ಪಕ್ಕ ಟಿಫನ್ ಮಾಡ್ತಾ ಇದ್ದೀವಿ ನೋಡಿ ಗೈಸ್. ಇಲ್ಲ ಇಡ್ಲಿ ವಡೆ ತೊಗೊಂಡಿದ್ದೀವಿ ಗೈಸ್. ಇಲ್ಲೇ ನದಿ ಪಕ್ಕನೇ ಇಲ್ಲಿ ಟ್ಯಾಟೂ ಹಾಕ್ತಾರೆ ಗೈಸ್. ಶನಿಶಾಸ್ತ್ರ ಇದೆಲ್ಲ ಹೇಳ್ತಾ ಇರ್ತಾರೆ ಗೈಸ್. ನೋಡಿ ಇಲ್ಲೆಲ್ಲ ನೋಡಿ ಟ್ಯಾಟೂ. ಇವಾಗ ಇಲ್ಲಿ ದೇವಸ್ಥಾನ ಮುಂದೆ ಎಲ್ಲ ರೀಲ್ಸ್ ಮಾಡ್ಕೊಂಡು ಇವಾಗ ಊಟ ಪ್ರಸಾದ ತಿನ್ನಕ್ಕೆ ಹೋಗ್ತಾ ಇದೀವಿ ಗೈಸ್.
ಗುರು ನೀನು, ಗುರಿ ನೀನು, ಫಲ ನೀನು, ಪುಣ್ಯ ನೀನು, ರಾಯರೇ ಎಂದು ಹೇಳಿರೋ, ಕಾಯುವ ಮಂತ್ರ ಕಾಣಿರೋ, ಕೋರಿದ ವರವ ನೀಡುವ ಕಲಿಯುಗ ದೈವ ನಂಬಿರೋ, ಮಂತ್ರಾಲಯವೇ ಪುಣ್ಯಾಲಯವು ಜಗತ್ತೇ.
ಗೈಸ್, ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಇಲ್ಲಿ ಮಂತ್ರಾಲಯ ಬಸ್ ಸ್ಟಾಪಿಗೆ ಬಂದ್ವಿ. ಇಲ್ಲಿ KSRTC bus ನಿಂತಿದೆ ಗೈಸ್. ನೋಡಿ ಇಲ್ಲಿದೆ, ಇದೆ ಇದರಲ್ಲೇ ಬೆಂಗಳೂರು ಹೋಗೋದು ಗೈಸ್, ಸೀದಾ ನಾನ್ ಸ್ಟಾಪ್ ಗೈಸ್. ಬೆಂಗಳೂರಿಗೆ ಬರ್ತಾನು ತುಂಬ ರಶ್ ಗೈಸ್ ಬಸ್ಸು ನೋಡಿ. ನನಗೆ ಕುತ್ಕೊಳ್ಳೋಕ್ಕೆ ಜಾಗ ಇರಲಿಲ್ಲ. ಹೆಂಗೆ ಕೂತಿದ್ದೀನಿ ನೋಡಿ ಗೈಸ್, ನಿಮಗೆ ತೋರಿಸ್ತೀನಿ. ನನಗೆ ಹೆಂಗೆ ಹೆಂಗೆ ಕೂತಿದ್ದೀನಿ ಗೊತ್ತಾ ಗೈಸ್, ಅಡ್ಜಸ್ಟ್ ಮಾಡ್ಕೊಂಡು ಕೂತಿದ್ದೀನಿ. ಪಕ್ಕದಲ್ಲಿರೋ ನೋಡಿ ಗೈಸ್ ಹೆಂಗೆ ಮಲಗಿದೆ.
ಅಣ್ಣ.
ಇಳ್ದೋಯ್ತದೆ.
ಅವ್ವ, ನಾನ್ ಸತ್ತ, ಅಯ್ಯೋ, ನಾನು ಸತ್ತೋಯ್ತೀನಿ ಕಣಣ್ಣ.
ಇಳ್ದೋಯ್ತದೆ. ಇಳೀತದೆ ಒಂಚೂರು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ. ಅವ್ವ, ಅಯ್ಯೋ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಗೈಸ್, ಇವಾಗ ಸ್ಟಾಪ್ ಹಾಕಿದ್ದಾರೆ ಗೈಸ್. ನೈಟು 1 ಅವರ್ ಆದಮೇಲೆ, 2-3 ಅವರ್ ಆದಮೇಲೆ ಸ್ಟಾಪ್ ಹಾಕಿದ್ರು ಗೈಸ್ ಊಟಕ್ಕೆ. ಇವಾಗ ಇಲ್ಲಿ ಇಳ್ದು ಊಟ ಮಾಡಿ ಮತ್ತೆ ಬೆಂಗಳೂರಿಗೆ ಗೈಸ್.
ಮುಚ್ಚು ಮರೆಯು ಮಾಡದೆ ಹುಚ್ಚು ಮನವು ಕಾಡಿದೆ, ಏನು ಸ್ಪಷ್ಟವಾಗದಂತ ಭಾವ ಇಷ್ಟವಾಗಿದೆ. ಇಂಥ ಆಸೆ ಏಕಿದೆ, ನನಗೆ ಅರ್ಥವಾಗದೆ, ಸಾಕು ಮಾಡು ನಿನ್ನ ಕನಸು ತುಂಬ ದೂರ ಹೋಗದೆ.
ಗೈಸ್, ಯಲಹಂಕದಲ್ಲಿ ಬಸ್ ಇಳ್ದು ಅಲ್ಲಿ ಆಟೋ ಏನೂ ಸಿಕ್ಕಿಲ್ಲ ಗೈಸ್, ಬಸ್ಸು ಸಿಕ್ಕಿಲ್ಲ. ನೈಟು 10:30 ಆಗಿತ್ತು ಗೈಸ್. ಅದರಿಂದ ಕ್ಯಾಬ್ ಬುಕ್ ಮಾಡ್ಕೊಂಡು ಕ್ಯಾಬಲ್ಲಿ ಹೋಗ್ತಾ ಇದ್ದೀವಿ ಗೈಸ್ ಮನೆಗೆ. ಹಾಯ್ ಗೈಸ್, 10:30 ಆಗಿದೆ ಇವಾಗ ಟೈಮು. ಇವಾಗ ಬಂದು ರೀಚ್ ಆಗಿದೆ ಗೈಸ್. ಮಂತ್ರಾಲಯ ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಇದು ಮತ್ತು ವಾಯ್ಸು ಸ್ವಲ್ಪ ಕ್ಲೀನಾಗಿರಲ್ಲ ಗೈಸ್, ಯಾರೂ ಬೇಜಾರು ಮಾಡ್ಕೊಬೇಡಿ. ಮುಂದಿನ ವ್ಲಾಗಲ್ಲೆಲ್ಲ ಮೈಕ್ ಹಾಕ್ಕೊಂಡೇ ಮಾಡ್ತೀನಿ ಗೈಸ್. ಅದಕ್ಕೆ ಇಲ್ಲಿಗೆ ನನ್ನ ವ್ಲಾಗ್ ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೂ ಯಾರೇ ನನ್ನ ವ್ಲಾಗ್ ನೋಡಿದರೆ ಎಲ್ರಿಗೂ thank you so much guys. ಮತ್ತು ಮುಂದಿನ ವೀಡಿಯೋಸ್ ಮಾಡ್ತೀನಿ ಗೈಸ್. ಎಲ್ಲರೂ ಸ್ವಲ್ಪ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ guys. Thank you guys, good night, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.